ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗೀತಗಳಲ್ಲಿ ಐದನೇ ಪಾತ್ರವಾದಂತಹ ಅಂಬಿಕೆ ಅಂಬಾಲಿಕೆ. ಅಂಬಿಕೆ, ಅಂಬಾಲಿಕೆ, ಅಂಬೆ ಈ ಮೂವರು ಸಹೋದರಿಯರು ಕಾಶಿರಾಜ ಕೌಸಲ್ಯರ ಮಕ್ಕಳು. ಕಾಶಿರಾಜ ವಂಶದವರು ತಮ್ಮ ಹೆಣ್ಣು ಮಕ್ಕಳನ್ನು ಕುರುವಂಶದವರಿಗೆ ಕೊಡುವ ಸಂಪ್ರದಾಯವನ್ನು ಧಿಕ್ಕರಿಸಿ ಕಾಶಿರಾಜನು ಭೀಷ್ಮರಿಗೆ ತಿಳಿಸದೆಯೇ, ಅವರಿಗೆ ಆಹ್ವಾನ ಕೂಡ ಕಳಿಸದೆ ತನ್ನ ಪುತ್ರಿಯರ ಸ್ವಯಂವರಕ್ಕೆ ಏರ್ಪಾಟು ಮಾಡಿದ್ದ. ಕೆರಳಿದ ಭೀಷ್ಮರು ಎದುರು ಬಿದ್ದ ರಾಜರುಗಳನ್ನೆಲ್ಲ ಸೋಲಿಸಿ ಆ ಮೂವರನ್ನು ಸ್ವಯಂವರ ಮಂಟಪದಿಂದ ಹೊತ್ತು ತಂದರು. ಅಂಬೆ ಬೇರೊಬ್ಬನನ್ನು ಪ್ರೀತಿಸುತ್ತಿದ್ದೇನೆ ಎಂದು ಹೇಳಿದ್ದರಿಂದ ಅವಳನ್ನು ಬಿಟ್ಟು ಅಂಬಿಕೆ ಅಂಬಾಲಿಕೆಯರನ್ನು ವಿಚಿತ್ರವೀರ್ಯನಿಗೆ ಕೊಟ್ಟು ಮದುವೆ ಮಾಡಿದರು. ಆದರೆ 7 ವರ್ಷಗಳಿಗೆ ವರೆಗೆ ವಿಲಾಸ ಜೀವನ ನಡೆಸಿ ರೋಗಪೀಡಿತನಾದ ವಿಚಿತ್ರವೀರ್ಯನು ಸತ್ತು ಹೋದನು. ಈಗ ಆ ಇಬ್ಬರು ಹೆಣ್ಣು ಮಕ್ಕಳು ಸಂತಾನ ಪಡೆದು ವಂಶದ ಧಾರೆ ಕಡಿಯದಂತೆ ನೋಡಿಕೊಳ್ಳಲು ಸತ್ಯವತಿ ಸಿದ್ಧಳಾದಳು. ಮೊದಲು ಭೀಷ್ಮರನ್ನು ಕೇಳಿ ನೋಡಿದಳು. ಆದರೆ ತಮ್ಮ ಪ್ರತಿಜ್ಞೆಯನ್ನು ಜ್ಞಾಪಿಸಿ ಭೀಷ್ಮರು ನಿರಾಕರಿಸಿದರು. ಆಗ ಸತ್ಯವತಿಯು ವಿಪತ್ತಿನಲ್ಲಿ ನೆನೆ ಎಂದು ಹೇಳಿದ್ದ ತನ್ನ ಮಗ ವ್ಯಾಸನನ್ನು ಆಹ್ವಾನಿಸಿದಳು. ವ್ಯಾಸರು ಎಲ್ಲವನ್ನೂ ಕೇಳಿ ತಿಳಿದು ಅಂಬಿಕೆ ಅಂಬಾಲಿಕೆಯರಿಗೆ ಪುತ್ರದಾನ ಮಾಡಲು ನೆರವಾಗುವುದಾಗಿ ಭರವಸೆ ಕೊಟ್ಟರು. ಆದರೆ ಇದನ್ನೆಲ್ಲ ಯಥಾವಿಧಿಯಾಗಿ ಮಾಡಲು ಸಮಯ ಬೇಕಾಗುತ್ತದೆ ಎಂದರು. ತುಂಬ ತುರ್ತಿನಲ್ಲಿದ್ದ ಸತ್ಯವತಿ ಆ ಮಾತಿಗೆ ಒಪ್ಪದೆ ಕೂಡಲೇ ಸಂತಾನವಾಗಬೇಕೆಂದು ಒತ್ತಾಯ ಮಾಡಿದಳು. ಇಂದು ರಾತ್ರಿ ನಿಮ್ಮ ಬಳಿಗೆ ನಿಮ್ಮ ಭಾವ ಬರುತ್ತಾನೆ ಎಂದು ಸತ್ಯವತಿಯು ಸೊಸೆಯಂದಿರಿಗೆ ತಿಳಿಸಿದಳು. ಅರಮನೆಯಲ್ಲಿ ನಡೆಯುವ ಗುಟ್ಟಿನ ವ್ಯವಹಾರದ ಲಕ್ಷಣವೇ ಇದು. ಭಾವ ಎಂದರೆ ಭೀಷ್ಮರೆಂದು ತಿಳಿದು ಅಂಬಿಕೆ ಮತ್ತು ಅಂಬಾಲಿಕೆಯರು ಸಡಗರದಿಂದಲೇ ಕಾದಿದ್ದರು. ಆದರೆ ಕಷಾಯ ವಸ್ತ್ರಧಾರಿಯಾದ ಗಡ್ಡದ ಕೊಳಕು ವ್ಯಕ್ತಿ ವ್ಯಾಸರನ್ನು ಕಂಡು ಅವರಿಗೆ ನಿರೀಕ್ಷಾಭಂಗವಾಯಿತು. ಅವರೊಂದಿಗೆ ಕೂಡುವಾಗ ಒಬ್ಬಳಂತೂ ಜಿಗುಪ್ಸೆಯಿಂದ ಕಣ್ಣು ಮುಚ್ಚಿದಳು. ಇನ್ನೊಬ್ಬಳು ಬಿಳಿಚಿಕೊಂಡು ನಿಸ್ತೇಜಳಾದಳು. ಇದೇ ಅನಾಹುತಕ್ಕೆ ಕಾರಣ. ಫಲವಾಗಿ ಅವರಿಗೆ ಹುಟ್ಟಿದ್ದು ಕುರುಡ ಮತ್ತು ಪಾಂಡುವರ್ಣದವ. ಅಂತರ್ದೃಷ್ಟಿಯುಳ್ಳ ವ್ಯಾಸರಿಗೆ ಇದು ತಿಳಿಯದ ಸಂಗತಿಯೇನೂ ಆಗಿರಲಿಲ್ಲ. ಆದ್ದರಿಂದ ತಾಯಿಯನ್ನು ಕೂರಿಸಿಕೊಂಡು ನಡೆದ ಸಂಗತಿಯನ್ನು, ಅದರ ಫಲವನ್ನು ತಾಯಿಗೆ ವಿಸ್ತಾರವಾಗಿ ತಿಳಿಸಿದರು. ಸತ್ಯವತಿಗೆ ಇದರಿಂದ ತುಂಬ ಆಘಾತವಾಗಿದೆ ಇರುತ್ತದೆಯೇ? ನಡೆದದ್ದನ್ನಂತೂ ತಪ್ಪಿಸಲಾಗುವುದಿಲ್ಲ. ಇನ್ನೊಂದು ಬಾರಿ ಪ್ರಯತ್ನಿಸು ಎಂದು ಮಗನನ್ನು ಬೇಡಿದರು. ಇನ್ನೊಂದು ಬಾರಿ ಪ್ರಯತ್ನಿಸಬಾರದೇಕೆ ಎಂದು ಆ ತಾಯಿಗೆ ಅನ್ನಿಸಿದ್ದು ಆಶ್ಚರ್ಯವಲ್ಲ. ವ್ಯಾಸರು ಅದಕ್ಕೆ ಒಪ್ಪಿದರು. ಆದರೆ ಅಂಬೆಗೆ ಆ ಗಡ್ಡದವನ ಬಳಿ ಹೋಗಲು ಇಷ್ಟವಿರಲಿಲ್ಲ. ತಂಗಿಯನ್ನು ಆ ಕೆಲಸಕ್ಕೆ ನೇಮಿಸಿದಳು. ತಂಗಿ ಅಂಬಾಲಿಕೆಯದೂ ಅದೇ ಸ್ಥಿತಿ. ಅವಳು ತನ್ನ ದಾಸಿಯಳಿಗೆ ತನ್ನಂತೆಯೇ ರಾಣಿಯ ವೇಷಭೂಷಣಗಳನ್ನು ತೊಡಿಸಿ ವ್ಯಾಸರೊಂದಿಗೆ ಸಮಾಗಮ ಮಾಡುವಂತೆ ಸೂಚಿಸಿದಳು.
ದಾಸೀಜನಕ್ಕೆ ಋಷಿಗಳ ಬಗೆಗೆ ಬಹಳ ಗೌರವವಲ್ಲವೇ? ಅವಳು ಶ್ರದ್ಧಾಭಕ್ತಿಯಿಂದ ವ್ಯಾಸರೊಂದಿಗೆ ಕೂಡಿದಳು. ಪರಿಣಾಮವಾಗಿ ವಿದುರನಂಥ ಮಹಾತ್ಮ ಹುಟ್ಟಲು ಅನುಕೂಲವಾಯಿತು. ಈ ಮುಂಚೆ ಹುಟ್ಟಿದ ಮಕ್ಕಳಿಗೆ ಧೃತರಾಷ್ಟ್ರ, ಪಾಂಡು ಎಂಬ ಹೆಸರುಗಳನ್ನು ಇಡಲಾಯಿತು. ಇಬ್ಬರು ತಾಯಿಯರು ತಮ್ಮ ಮಕ್ಕಳನ್ನು ಚೆನ್ನಾಗಿ ಬೆಳೆಸಿದರು. ವಯಸ್ಸಾದ ನಂತರ ಅತ್ತೆ ಸತ್ಯವತಿಯೊಂದಿಗೆ ಕಾಡಿಗೆ ಹೋಗಿ ಆಶ್ರಮ ಜೀವನ ನಡೆಸಿ ನೆಮ್ಮದಿಯಿಂದ ಇದ್ದು ತೀರಿಕೊಂಡರು. ಮನೋಸಂಜನಿತ ದೈಹಿಕ ವಿಕಾರಗಳ ಲಕ್ಷಣವನ್ನು ತಿಳಿಯಲು ಈ ಕತೆ ಸುಂದರ ಪ್ರಾಯೋಗಿಕ ನಿದರ್ಶನವಾಗಿದೆ. ಸ್ವಯಂವರ ಪದ್ಧತಿಯಲ್ಲಿ ಕನ್ಯೆಯನ್ನು ಗೆದ್ದವನೇ ಆಕೆಯನ್ನು ಮದುವೆಯಾಗುತ್ತಾನೆಂಬ ಪ್ರತೀತಿ ಇದೆ. ಆದರೆ ಇಲ್ಲಿ ಗೆದ್ದು ತಂದವನು ತನ್ನ ತಮ್ಮಂದಿರಿಗೆ ಅವರುಗಳನ್ನು ಕೊಟ್ಟು ಮದುವೆ ಮಾಡಿದನು. ತನ್ನ ತಮ್ಮನಿಗೆ ಅವರನ್ನು ಮದುವೆ ಮಾಡಿಕೊಡುವ ಅವಕಾಶವೂ ಇತ್ತೆಂಬ ಅಂಶ ಚರ್ಚೆಗೆ ಒಳಗಾಗಬೇಕಾದ ವಿಷಯವಾಗಿದೆ. ಇವಿಷ್ಟು ಅಂಬಿಕೆ ಅಂಬಾಲಿಕೆ ಅವರ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು.